ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ ಕನ್ನಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜೀತ್ ಹನುಮಕ್ಕನ ಲವರ್. ಪಂಜಾಬ್ನ ಅಂದಪುರ ವಾಯುಸೇನೆಗೆ ಭೇಟಿ ನೀಡಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಅಭಿನಂದಿಸಿದ ನರೇಂದ್ರ ಮೋದಿ.
ನಾನ ನಿಮ್ಮದ ಸರಿ ಕುಡಿಬೇಕೀಗ. ಶರಣ್ರಿ ಶರಣ್ರಿ, ನೀನ ಎಲ್ಲ ಕಲಚ ಬಾಂಬ್ ಹಾಕ್ದವ.
<laughs> ನಾನಾ ರೀ.
ಹಿಂಗ ಕೈ ಮುಗಿದ್ ಬೇಡ್ಕೊಂಡ್ರ ಅದಕ್ಕಿಂತ ಸ್ಟಾಪ್ ಮಾಡಿದೆ. ಭಾರಿ ಮನಗಂಡ್ ಹೆಟ್ಟಿದ್ರಿಪ್ಪ.
ಭಾರತದ ಡ್ರೋನ್ ಬಾಂಬುಗಳು ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ನಾಯಿಯಂತೆ ಇರುವ ನಕ್ಷೆಯನ್ನು ಬೆಕ್ಕಿನ ರೀತಿ ಮಾಡಿದೆ. ಇದರ ಉಸ್ತುವಾರಿ ಯುವ ವಿಜ್ಞಾನಿ ಡ್ರೋನ್ ಪ್ರತಾಪ್ ಅವರು ನಮ್ಮ ನೇರ ಪ್ರಸಾರದಲ್ಲಿದ್ದಾರೆ. ಬನ್ನಿ ಮಾತನಾಡಿಸೋಣ. ಪ್ರತಾಪ್ ಅವರೇ, ಈ ಡ್ರೋನ್ ಬಾಂಬ್ ಮಿಷನ್ ಅನ್ನು ಯಶಸ್ವಿ ಮಾಡುವಲ್ಲಿ ಮುಖ್ಯ ಪಾತ್ರಧಾರಿ ನೀವೇ, ಏನು ಹೇಳಲು ಬಯಸುತ್ತೀರಿ? ಈ ಯಶಸ್ಸು ನನ್ನದಲ್ಲ, ಪ್ರೀತಿ ಮಿಕ್ಸರ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಇಷ್ಟಪಡ್ತೀನಿ. ಅವತ್ತು ಆ ಮಿಕ್ಸಿ ಮೋಟರಿಂದ ಮಾಡಿದ ಡ್ರೋನು ಇವತ್ತು ಇಷ್ಟು ದೊಡ್ಡ ಸಾಧನೆ ಮಾಡಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಸಾಧನೆ ಮಾಡಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಈ ಡ್ರೋನು ಜಾಸ್ತಿ ದೂರ ಹೋಗಲ್ಲ ಅಂತ ಎದುರಾಳಿಗಳು ಅಂದ್ಕೊಂಡಿದ್ರು. ಆದರೆ ನನ್ನ ಡ್ರೋನು ಹಾರಿತು ಸ್ನೇಹಿತರೆ, ಹಾರಿತು. ಒಂದು ಕಿಲೋಮೀಟರ್ ಹಾರಿತು, ಡಮ್ ಅನ್ಲಿಲ್ಲ. ಎರಡು ಕಿಲೋಮೀಟರ್ ಹಾರಿತು, ಡಮ್ ಅನ್ಲಿಲ್ಲ. ಐದು ಕಿಲೋಮೀಟರ್ ಹಾರಿತು, ಡಮ್ ಅನ್ಲಿಲ್ಲ. ಆವಾಗ ನಾನೇ ಬಟ್ಟೆ ಬಿಚ್ಚಿ ಹಾರಿದಷ್ಟು ಸಂತೋಷವಾಯಿತು ಸ್ನೇಹಿತರೆ, ನಾನೇ ಬಟ್ಟೆ ಬಿಚ್ಚಿ ಹಾರಿದಷ್ಟು ಸಂತೋಷವಾಯಿತು. ಕೊನೆಗೂ ಡಮ್ ಅಂತ ಇಲ್ವಾ ಪ್ರತಾಪ್ ಅವರೇ? ನಾನು ಮಾಡಿರೋ ಕೇವಲ ಐದುನೂರು ಗ್ರಾಮ್ ಇರೋ ಡ್ರೋನು ಮುನ್ನೂರು ಕೆಜಿ ಹೊತ್ಕೊಂಡು ಮುನ್ನೂರು ಕಿಲೋಮೀಟರ್ ಹಾರಿ ಪಾಕಿಸ್ತಾನದ ಮಧ್ಯಕ್ಕೋಗಿ ಡಮ್ಮಂತು ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಮಧ್ಯಕ್ಕೋಗಿ ಡಮ್ಮಂತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟು ವಿವರವಾಗಿ ಮಾಹಿತಿ ಕೊಟ್ಟ ಡ್ರೋನ್ ಪ್ರತಾಪ್ ಅವರಿಗೆ ಧನ್ಯವಾದಗಳು. ಕ್ಯಾಮ್ರಾಮನ್ ಬಾಬು ಜೊತೆ ಪಿಂಟೋ, ಸಿನಿವಿಂಗ್ಸ್ ಕನ್ನಡ. ಉತ್ತರ ಪ್ರದೇಶದ ಮೀರತ್ನಲ್ಲಿ ನಿಷೇಧಿತ ತಳಿ ನಾಯಿಯನ್ನು ಸಾಕಿ ಮನೆಯ ಹೊರಗೆ ಓಡಾಡಿಸಿದ್ದಕ್ಕೆ ನೆರೆಹೊರೆಯವರು ನಾಯಿ ಸಾಕಿದ ದಂಪತಿಗಳಿಗೆ ಹುಚ್ಚು ನಾಯಿಯಂತೆ ಹೊಡೆದಿದ್ದಾರೆ. ಇಷ್ಟಕ್ಕೆಲ್ಲ ಕಾರಣವಾದ ನಾಯಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದೆ, ಮಾತನಾಡಿಸೋಣ ಬನ್ನಿ. ಅದು ಏನಾತ್ರಿ, ನಾನ ಮೊದ್ಲ ಹೇಳಿದ್ದೆ ರೀ, ನಾನ ಪಿಟ್ಬುಲ್ ಫುಟ್ಬಾಲ್ ಅಲ್ಲ, ಯಾವರ ಬ್ಯಾರೆ ಸಾದಾ ನಾಯಿ ಸಾಕ್ರಿ ಅಂತ. ನನ್ನ ಮಾತು ಕೇಳಲಿಲ್ರಿ, ತಗೊಂಡು ಬಂದ್ರ. ತಗೊಂಡು ಬಂದ ಮೇಲರ ಹೇಳ್ದೆ, ನನಗ ಹೊರಗೆ ಕರ್ಕೊಂಡು ಹೋಗಬೇಡ್ರಿ, ಇಲ್ಲೇ ಹೇಳಾಕ ತಿನ್ನಾಕ ಮಕ್ಕೊಳಕ ವ್ಯವಸ್ಥೆ ಮಾಡ್ರಿ ಅಂತ. ಅದನ್ನೂ ಕೇಳಿಲ್ರಿ. ಶೋ ಹೊಡ್ಯಾಕಂತ ನನ್ನ ಹೊರಗೆ ಕರ್ಕೊಂಡು ಹೋದ್ರು. ಅಲ್ಲೈತಲ್ದ ಇಲ್ಲೇ ಮೂರನೇ ಮನಿ, ಅದ್ರ ಮುಂದೆ ಮೂರು ಹುಡುಗರು ಆಟ ಆಡಾತಿದ್ರ. ನಂದು ಹೆಚ್ಚಿನ ತಿನ್ರಿಪ್ಪ, ನಾನು ಸುಮ್ಮನಿರ್ಲಿಲ್ಲ, ಮಸ್ಕಿರಿ ಮಾಡೋಣಂತೇಳಿ ಹರ್ರ ಅಂದೆ ನೋಡ್ರಿ. ಅಷ್ಟಕ್ಕ ಮೂರು ಹುಡುಗರು ಹೆದರಿ ಹೆತ್ಕೊಂಡ್ಬಿಟ್ರು.
ಅವ್ರು ಹೇತ್ಕೊಂಡಿದ್ ನೋಡಿ ನನಗೂ ಹೇಳಕ್ ಬಂದಂಗಾತ್ರಿಪ್ಪ. ನಾನು ಅವ್ರ ಮನೆ ಮುಂದೆ ಹೇತು ಬಿಟ್ಟೆ. ಮನೆ ಓನರ್ ಹೊರಗೆ ಬಂದು ನೋಡ್ತಾರ, ಮನೆ ಮುಂದೆ ಹೇಲೋ ಹೇಲ್. ಇಷ್ಟು ಹೇಲ್ ನೋಡಿದ್ಮೇಲೆ ಯಾರು ಸುಮ್ಮನೆ ಇರ್ತಾರ್ರಿ? ಹಾಕೊಂಡು ರುಬ್ಬಿದ್ರು ನೋಡ್ರಿ ನಮ್ಮ ಓನರ್ನ. ಇಷ್ಟ ರೀ ಆಗಿದ್ದ. ಇದೇ ರೀತಿ ಮಜಾ ಕೊಡುವ ಸುದ್ದಿಗಳಿಗಾಗಿ ಸಿನಿ ರಿಂಗ್ಸ್ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎರಡು ರೂಪಾಯಿ ಕೊಡುವ ಮೂಲಕ ಇನ್ನೂ ಗುಣಮಟ್ಟದ ವಿಡಿಯೋಗಳನ್ನು ಮಾಡುವಲ್ಲಿ ಪಾತ್ರರಾಗಿರಿ. ಹೀಗೆ ಸದಾ ನಗು ನಗುತ್ತಾ ಇರಿ.